ಮೊದಲ ಪ್ರಶ್ನೆ ಬಂದು, ಈ ಕೆಳಗಿನ ಯಾವ ನದಿಯು ಭಾರತದಲ್ಲಿ ಹುಟ್ಟುವುದಿಲ್ಲ? ಮೊದಲ options A Ganga, B Yamuna, C Sindhu, D Kosi. ಸರಿಯಾದ ಉತ್ತರ ಸಿ ಸಿಂಧು. ನೆಕ್ಸ್ಟ್ ಪ್ರಶ್ನೆ ಬಂದು, ಸುವರ್ಣ ವಿಧಾನಸೌಧ ಯಾವ ಸ್ಥಳದಲ್ಲಿದೆ? ಮೊದಲ options A Mysuru, B Dharwad, C Belagavi, D Bengaluru. ಸರಿಯಾದ ಉತ್ತರ ಸಿ ಬೆಳಗಾವಿ. ನೆಕ್ಸ್ಟ್ ಪ್ರಶ್ನೆ ಬಂದು, ಭಾರತದಲ್ಲಿ ಮೊದಲ ಮಹಾನಗರ ಪಾಲಿಕೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಮೊದಲ options A Bombay, B Karnataka, C Delhi, D Madras. ಸರಿಯಾದ ಉತ್ತರ ಡಿ ಮದ್ರಾಸ್. ನೆಕ್ಸ್ಟ್ ಪ್ರಶ್ನೆ ಬಂದು, ಬ್ರಹ್ಮಗಿರಿ ವನ್ಯಜೀವಿಧಾಮ ಇರುವ ರಾಜ್ಯ ಯಾವುದು? ಮೊದಲ options A Gujarat, B Tamil Nadu, C Karnataka, D Maharashtra. ಸರಿಯಾದ ಉತ್ತರ ಸಿ ಕರ್ನಾಟಕ. ನೆಕ್ಸ್ಟ್ ಪ್ರಶ್ನೆ ಬಂದು, ಅಶೋಕ ಯಾವ ರಾಜ ಮನೆತನಕ್ಕೆ ಸೇರಿದವನು? ಮೊದಲ ಆಪ್ಷನ್ಸ್ ಎ ಕುಶಾನರು, ಬಿ ಗುಪ್ತರು, ಸಿ ಮೌರ್ಯರು, ಡಿ ಚೋಳರು. ಸರಿಯಾದ ಉತ್ತರ ಸಿ ಮೌರ್ಯರು. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.